Hi friends, welcome back to my channel. Friends, ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಈ ವ್ಲಾಗಲ್ಲಿ ನಾನು ಇವತ್ತು ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು, ನನ್ನ ರೊಟೀನ್ ಹೇಗಿದೆ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನಾನು ನನ್ನ ಸಿಸ್ಟರ್ ಮನೆಗೆ ಹೋಗ್ತಾ ಇದ್ದೀನಿ. ನಾನು ಮತ್ತು ನನ್ನ ಸಿಸ್ಟರ್ ಏನೇನೆಲ್ಲ ಮಾಡ್ತೀವಿ ಮನೇಲಿ, ಇವತ್ತು ಹೇಗಿರುತ್ತೆ, ಮತ್ತು ನನ್ನ ಸಿಸ್ಟರ್ನು ಕೂಡ ಇವತ್ತು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಹಾಗೆ ಕ್ವಿಕ್ಕಾಗಿ ಅವ್ರ ಮನೆ ಟೂರ್ ಕೂಡ ಮಾಡ್ತೀನಿ. ಬನ್ನಿ, ನಾನು ಅವಳು ಸೇರ್ಕೊಂಡ್ಬಿಟ್ಟು ಏನೇನೆಲ್ಲ ಮಾಡ್ತೀವಿ ಇವತ್ತು ಡೇ ಫುಲ್ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರಾದರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಆಯಿತಾ. ಹಾಗಾದರೆ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ನಮ್ಮ ತಂಗಿ ಮನೆಗೆ ಹೋಗೋಣ. ಇವಾಗ ಹೋಗೋದಕ್ಕೆ ಈಗ ರೆಡಿ ಆಗಿದ್ದೀನಿ, ಹೊರಡ್ಬೇಕೀಗ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ ವಿಡಿಯೋನ, ಆಯಿತಾ? ಓಕೆ, ಬನ್ನಿ. ನೋಡಿ, ಇವಾಗ ನಾನು ಟಿಫನ್ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ಬಂದೆ. ಸ್ವಲ್ಪ ಎಲ್ಲರದ್ದು ಆಲ್ರೆಡಿ ಟಿಫನ್ ಆಗಿದೆ, ಸೊ ನಂದೊಬ್ಬಳದೇ ಬಾಕಿ ಇರೋದು. ಇವತ್ತು ನಾನು ಟಿಫನ್ಗೆ ರೈಸ್ ಬಾತ್ ಮಾಡಿದ್ದೆ. ನನ್ನೊಬ್ಬಳು ತಿಂಡಿ ಆದರೆ ಆಯಿತು. ಇವಾಗ ಸ್ವಲ್ಪ ಲೇಟ್ ಆಯಿತು ನಾನು ತಿಂಡಿ ತಿನ್ನೋದು. ಪಾಪುನೆಲ್ಲ ಸ್ವಲ್ಪ ಮಲಗಿಸ್ಬೇಕಿತ್ತು, ತುಂಬ ಹಠ ಮಾಡ್ತಿದ್ದ. ಬೆಳಗ್ಗೆ ಕೂಡ ಬೇಗ ಎದ್ದಿದ್ನು, ಸೊ ಹಾಗಾಗಿ ಅವ್ನಿಗೆ ಮಲಗಿಸಿದೆ. ಟಿಫನ್ ಮಾಡ್ಕೊಂಬಿಟ್ಟು ತಂಗಿ ಮನೆಗೆ ಹೊರಡಬೇಕು. ಸೊ ಕ್ವಿಕ್ಕಾಗಿ ಟಿಫನ್ ಮಾ ಟಿಫನ್ ಮುಗಿಸ್ಕೊಂಬಿಟ್ಟು ಆ ತಂಗಿ ಮನೆಗೆ ಹೊರಡ್ತೀನಿ. ಹಾಯ್ ಗುಂಡು, ಯಾರು ನೋಡ್ ಮಗನೇ ಚಿಕ್ಕಿ,
ಅಮ್ಮ ಗುಂಡಿ ಅಬ್ಬ ಅಕ್ಕ ಗುಂಡಿ ಅಂತಲ್ಲಿ, ಅಕ್ಕ ಗುಂಡಿ ಹ್ಞೂ
ಯಾರವರು? ಚಿಕ್ಕಿ ಗುಂಡಿ ಅನ್ನ ಗುಂಡು ಯಾರ ಮಗನೇ ಅದು? ಚಿಕ್ಕಿ ನೋಡಿಲ್ಲಿ ಗುಂಡು, ಚಿಕ್ಕಿ ಚಿಕ್ಕಿ ಎಲ್ಲಿದ್ದಾಳೆ?
ಇಲ್ಲ
ಹಾ ನೋಡಿ, ಇದು ನಮ್ಮ ತಂಗಿ ಮನೆ. ಹಂಗೆ ಕ್ವಿಕ್ಕಾಗಿ ತೋರಿಸ್ತೀನಿ. ಕವೆ ಹಾಯ್ ಮಾಡು ನನ್ನ ತಂಗಿ. ಇವಳೆ ನೋಡಿ ನೋಡಿ
ನಮ್ ಗುಂಡು ಗುಂಡು ಆಯ್ ಮಾಡ್ತಾನೆ ಗುಂಡು ಹಾಯ್ ಹಾಯ್.
ಹಾಯ್ ಮಾಡು ಮಗನೆ, ಹಾಯ್ ಗುಂಡು. ಗುಂಡು ಫುಲ್ ಅವ್ರ ಚಿಕ್ಕಿ ಜೊತೆ ಬ್ಯುಸಿ ಇನ್ಮೇಲೆ. ಯಪ್ಪ, ನನಗೊಂದು ಸ್ವಲ್ಪ ರೆಸ್ಟ್ ಕೊಡ್ತಾರೆ ನನಗೆ ಫ್ರೀ. ಎಲ್ಲ ಹಂಗೆ ಅವಳದೆಲ್ಲ ಮೇಕಪ್ ಐಟಮ್ಸ್ ಇಟ್ಕೊಂಡಿದ್ದಾಳೆ. ಹಂಗೆ ಕ್ವಿಕ್ಕಾಗಿ ತೋರಿಸ್ತೀನಿ ಅಷ್ಟೇ. ನೋಡಿ, ಇದು ಕಿಚನ್.
ತೋರಿಸಲ್ಲ ಬಿಡು. ನೋಡಿ, ಇದು ದೇವ್ರ ಮನೆ. ಹಾಗೆ ಇದೊಂದು ಬೆಡ್ರೂಮು. ಹ್ಮ್ ನೋಡಿ, ಇದೊಂದು ಬೆಡ್ರೂಮು. ಇರು ಮಗ್ನೆ, ನಡಿ ಹೊರಗೋಗೋಣ, ನಡಿ ಬಾ ಬಾ ಹೊರಗೋಗೋಣ ಬಾ. ನೋಡಿ ಫ್ರೆಂಡ್ಸ್, ನಾನು ಹೇಳಿದ್ದೆ ಅಲ್ವಾ ನನ್ನ ಸಿಸ್ಟರ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಇವಳೇ ನಮ್ಮ ಸಿಸ್ಟರು ಕಾವ್ಯ ಅಂತ ಹೇಳಿ. ಇವಳು ಬಂದ್ಬಿಟ್ಟು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟು. ಯಾವುದೇ ಬ್ರೈಡಲ್ ಆಗಿರ್ಬೋದು, ನಾನ್ ಬ್ರೈಡಲ್ ಆಗಿರ್ಬೋದು, ಎಲ್ಲ ಮೇಕಪ್ನು ಸಹ ಮಾಡ್ತಾಳೆ. ತುಂಬ ಚೆನ್ನಾಗಿ ಮಾಡ್ತಾಳೆ. ನಿಮ್ಗೆ ಏನಾದರೂ ಯಾವ್ದಾದ್ರು ಇವೆಂಟ್ಸ್ಗಾಗಿರ್ಬೋದು, ಫಂಕ್ಷನ್ಗಾಗಿರ್ಬೋದು, ಮೇಕಪ್ಸ್ ಏನಾದರೂ ಬೇಕಾಗಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರದ್ದು ಇನ್ಸ್ಟಾಗ್ರಾಮ್ I D ಕೂಡ ಇದೆ, ಕಾವ್ಯ ರಾಕೇಶ್ ಮೇಕ್ ಓವರ್ ಅಂತ ಹೇಳ್ಬಿಟ್ಟು. ನೀವಲ್ಲಿ ಅವ್ರನ್ನ ಡೈರೆಕ್ಟಾಗಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡ್ಬೋದು ಏನಾದರೂ ಮೇಕಪ್ಸ್ ಏನಾದರೂ ಬೇಕಿದ್ರೆ. ಅದ್ರ ಮೇಕಪ್ ಬಗ್ಗೆಲ್ಲ ಅವರೇ ನಿಮ್ಗೆ <laughs> ಡೀಟೇಲ್ ಆಗಿ ಹೇಳ್ತಾರೆ. ನನಗೇನಾದ್ರೂ ತುಂಬಾ ಬೇಜಾರು ಅನಿಸಿದಾಗ ನಾನು ಇಲ್ಲಿ ಬರ್ತಿರ್ತೀನಿ, ಅವಳಿಗೆ ಬೇಜಾರು ಅನಿಸಿದಾಗ ಅಲ್ಲಿಗೆ ಬರ್ತಿರ್ತಾಳೆ ಆ ಮನೆಗೆ. ಸೊ ಹೀಗೆ ಅವಳು ಫ್ರೀ ಇದ್ದಾಗ ನಾನು ಫ್ರೀ ಇದ್ದಾಗ ಇಬ್ರು ಮೀಟ್ ಆಗ್ತಾ ಇರ್ತೀವಿ. ಸೊ ಹಿಂಗಾಗಿ ಅವಳು ಇವತ್ತು ಫ್ರೀ ಇದ್ಲು, ಸೊ ಬಾ ಅಕ್ಕ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು ನನ್ನ ಮಗ ಇಬ್ರು ಬಂದ್ವಿ. ಇವಾಗ ನಮ್ಮ ಮನೆಯವ್ರು ಬಂದ್ಬಿಟ್ಟು ಬಿಟ್ಟು ಹೋದ್ರು. ಅವ್ರಿಗೂ ಮೀಟಿಂಗ್ಸ್ ಎಲ್ಲ ಇತ್ತಲ್ವಾ, ಸೊ ಹಾಗಾಗಿ ನೈಟ್ ಬರ್ತೀನಿ ಅಂತ ಹೇಳ್ಬಿಟ್ಟು ಬಿಟ್ಟು ಹೋದ್ರು. ಇವಾಗ ಇಬ್ರು ಸೇರ್ಕೊಂಡು ಅಕ್ಕ ತಂಗಿ ಏನಾದ್ರು ಮಾಡ್ಕೊಳ್ಳಿ ಅಂತ ಹೇಳಿ ಬಿಟ್ಟು ಹೋಗಿದ್ದಾರೆ. ಅವಳು ನಾನು ಇದ್ರೆ ಸಿಕ್ಕಾಬಿಟ್ಟೆ ಎಂಜಾಯ್ ಮಾಡ್ತೀವಿ. ನಿಜ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ನಮ್ಮ ಮನೇಲಿ ನಾವು ಇಬ್ರು ಇದ್ರು ನಮ್ಗೆ ಯಾರು ಡಿಸ್ಟರ್ಬ್ ಮಾಡಕ್ ಬರಲ್ಲ ಅಂತ.
ಒಳ್ಳೆ ಹೌದು, ಇಬ್ರು ಸೀರಿಯಸ್ಲಿ ಮಾತಾಡಕ್ ಸ್ಟಾರ್ಟ್ ಮಾಡ್ಕೊಂಡ್ವಿ ಅಂದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಬಾ ಗುಂಡು, ಇಲ್ಲ
ನನ್ ಮಗ ಅಲ್ಲೇ ಕಿರಿಕಿರಿ ಮಾಡಕ್ ಸ್ಟಾರ್ಟ್ ಮಾಡ್ಕೊಂಡ.
ಇಲ್ ಬಾ, ಇಲ್ ಬಾ ಮಗ್ನೆ, ಇಲ್ ಬಾ, ಇಲ್ ಬಾ, ಇದ್ ತಗೋ ಬಾ,
ಬಾ ಬಾ ಪಾಪು ಇಲ್ಲಿ ಬಾ. ಅವಳು ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ.
ಇಲ್ ಬಾ ಬಾ.
ಮಾತಾಡಕ್ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಸೀರಿಯಸ್ಲಿ ಟೈಮ್ ಹೋಗಿದ್ದೆ ಗೊತ್ತಲ್ಲ.
ಹ್ಮ್.
ಒಂದೊಂದ್ಸತಿ two two hours three three hours ಗಂಟ್ಲೆಲ್ಲ ಮಾತಾಡ್ತಿರ್ತೀವಿ. ಮನೇಲಿ ಅದೇ ಅಂತಾರೆ, ಎಲ್ಲಿ ಹೋಗ್ತಾರೆ ಇಷ್ಟು ತನಕ ಮಾತಾಡ್ತೀರಾ, ಏನ್ ಮಾತಾಡ್ತಿರ್ತೀರ ಅಂತ ಕೇಳ್ತಾರೆ. ಆ, ಸುಮ್ನೆ ಹಾಗೆ ಚಿಟ್ ಚಾಟ್ ಮಾಡ್ಕೋತಾ ಮಾತಾಡ್ತಾ ಇರ್ತೀವಿ. ಇರಿ ಒಂದ್ ನಿಮಿಷ, ಅವಳಿಗೆ ಕಾಲ್ ಬರ್ತಿದೆ. ಓಕೆ ಫ್ರೆಂಡ್ಸ್, ಇನ್ನು ನಿಮ್ಗೆ ಇನ್ ಡೀಟೇಲ್ ಆಗಿ ಮೇಕಪ್ ಬಗ್ಗೆ ಅವಳು ಹೇಳ್ತಾಳೆ. ಕಾವ್ಯ ನೀನ್ ಹೇಳು. ನಾನು ಆಲ್ಮೋಸ್ಟ್ ನನಗೆ ಗೊತ್ತಿರೋದು ನಾನು ಹೇಳಿದ್ದೀನಿ, ಬ್ರೈಡಲ್ ನಾನ್ ಬ್ರೈಡಲ್ ಅಂತ. ಇನ್ನು ಯಾವ್ಯಾವ ತರ ಮೇಕಪ್ಸ್ ಎಲ್ಲ ಇದೆ ನಿನ್ನ ಹತ್ರ, ಇನ್ನು ಯಾವ್ಯಾವ ತರ ಅವೈಲೇಬಲ್ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಹೇಳು.
ಹಾಯ್ ಗಾಯ್ಸ್, ನಮ್ಮ ಅಕ್ಕ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬಿಟ್ಟು ತುಂಬಾ ತುಂಬಾ ದಿನದಿಂದ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೇಕು ಅಂತ ಇದ್ಲು.
ಹ್ಮ್. ಹ್ಮ್.
ಕೊ- ಅದು ಕೂಡ ಆಗಿದೆ ಇವಾಗ. ಸೊ ನಮ್ಮ ಅಕ್ಕಂಗೆ ಆದಷ್ಟು ಎಲ್ರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಗೆ ಏನಾದ್ರೂ ಮೇಕಪ್ ಏನಾದ್ರೂ ಬೇಕು ಅಂತಂದ್ರೆ, ಯಾವ್ದೇ ಇವೆಂಟ್ಸ್ ಆಗಿರ್ಲಿ, ಮೇಕಪ್ ಬೇಕು ಅಂತಂದ್ರೆ ಕಾವ್ಯ ರಾಕೇಶ್ ಮೇಕವರ್ ಅಂತ ಇದೆ, ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ನಿಮಗೆ ಆ ನಂಬರ್ ಇದೆ, ಅದ್ರಲ್ಲೇ ಡಿ ಎಂ ಕೂಡ ಮಾಡ್ಬೋ ಮಾಡ್ಬೋದು ಅದ್ರಲ್ಲೇ, ಇಲ್ಲ ಕಾಲ್ ಕೂಡ ಮಾಡ್ಬೋದು.
ಓಕೆ, ಹಾಂ ನೋಡಿ, ಯಾವುದೇ ಯಾವುದೇ ಥರದ್ದಾಗಲಿ ಮೇಕಪ್ಸ್ ಎಲ್ಲ ಕೂಡ ಅವೈಲಬಲ್ ಇದೆ.
Thank you.
ನಾನು ನಿಮಗೆ ನಾನು ಶೇರ್ ಮಾಡಿದ್ದೆ ಅನ್ಕೋತೀನಿ. ಯಾವ್ದಂತಂದ್ರೆ ಕಾವ್ಯ, ನೀನು ನಂಗೆ ಯಾವ್ದು ಮಾಡಿದ್ದೆಲ್ಲ ಯಶೋದೆದು ಅನ್ಸುತ್ತಲ್ವಾ?
ಹ್ಮ್ ಯಶೋದ ಯಶೋದ ಕೃಷ್ಣ.
ಪಾಪುಗೆ ಕೃಷ್ಣನೇ ಮತ್ತೆ ನನಗೆ ಯಶೋದೆ ಮಾಡಿದ್ಲಲ್ವಾ, ಇವಳೆ ಮಾಡಿದ್ ನಂಗೆ ಮೇಕಪ್. ಅವಾಗ ಕೃಷ್ಣ ಮಾಡಿಸ್ಕೊಳ್ಳಿಲ್ಲ, ನಾನು ಅಷ್ಟೇ ರೆಡಿ ಆಗಿದ್ದಲ್ಲಿ.
ನಮ್ ಕೃಷ್ಣನ್ ಹಿಡಿಯೋಷ್ಟ್ರೆಲ್ಲ ಒಂದು ಸಾಕಾಗೋಯ್ತು.
ಬಟ್ ಸಿಕ್ಕಾಬಟ್ಟೆ ಅಂದ್ರೆ ಸಿಕ್ಕಾಬಟ್ಟೆ ಕಿರಿಕ್ ಮಾಡ್ತಾನ ಅವನು. ಇವಾಗೆಲ್ಲ ಗೊತ್ತಾಗುತ್ತಲ್ಲ, ಏನು ರೆಡಿ ಮಾಡಿಸ್ಕೊಳ್ಳಲ್ಲ ಅವನು. ನನ್ನನ್ನಷ್ಟೇ ರೆಡಿ ಮಾಡಿದ್ಲವಳು. ತುಂಬಾ ಚೆನ್ನಾಗಿ ಮಾಡ್ತಾಳೆ, ಲೈಟ್ ಆಗಿರುತ್ತೆ ಮೇಕಪ್ಪು. ಯಾರಿಗಾದ್ರೂ ಬೇಕಾಗಿದ್ರೆ ನೀಡಿದ್ರೆ ಕಾಂಟ್ಯಾಕ್ಟ್ ಮಾಡಿ.
ನೋಡಿ ನೋಡಿ ಇಲ್ಲಿ ನೋಡಿ, ನಮ್ ಕೃಷ್ಣನ್ ಒಂಚೂರು ತೋರ್ಸಿಲ್ಲಿ.
ನೋಡಿ, ನನ್ನ ಮಗ ಎಷ್ಟು ಹಠ ಮಾಡ್ತಿದ್ದಾನೆ ಅಂತ ತೋರಿಸ್ತೀನಿ ರೀ. ಇಲ್ಲಿ ನೋಡಿ, ನಮ್ ಕೃಷ್ಣ ಅಳ್ತಿರೋದ್ ನೋಡಿ ಇಲ್ಲಿ. ಬಾ ಬಾ ಮಗ್ನ, ಇಲ್ಲಿ ಬಾ ಬಾ ಬಾ. ಅವಳು ಹೆಚ್ಕೋಬೇಕಿತ್ತು ಇವಾಗ, ನಾವಿಬ್ರು ಏನೋ ಮಾಡ್ತಿದೀವಿ ಅಂತ ಅವನಿಗೆ, ಅದಕ್ಕೆ ಇಷ್ಟು ತನಕ ಹೇಳ್ತಿದ್ದ.
ಯಾಕೆ ಆಗ್ತಿದ್ವ?
ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ನಾನು ಮತ್ತೆ ನನ್ನ ತಂಗಿ ಇವಾಗ ಏನೇನೆಲ್ಲ ಕುಕ್ ಮಾಡ್ತೀವಿ. ಇವಾಗ ನೈಟ್ ಡಿನ್ನರ್ಗೆ ಆ್ಯಕ್ಚುಲಿ ಪ್ರಿಪೇರ್ ಮಾಡ್ತಾ ಇರೋದು. ಆಫ್ಟರ್ನೂನ್ ಲಂಚ್ ಎಲ್ಲ ಆಯಿತು ನಮ್ಮದು. ಸೊ ಇವಾಗ ನೈಟ್ ಡಿನ್ನರ್ಗೆ ಸ್ಪೆಷಲ್ ಮಾಡ್ತಾ ಇದೀವಿ. ಏನೇನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ಶೇರ್ ಮಾಡ್ತೀನಿ ನಾನು ವಿಡಿಯೋದಲ್ಲಿ. ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿಬಿಡಿ, ತುಂಬ ಚೆನ್ನಾಗಿರುತ್ತೆ. ಆಯಿತಾ, ಬನ್ನಿ. ನೀವು ನಿಮಗೆ ತೊಗರಿ ಕಾಳು ಈ ಥರ ತರಿಸಿಟ್ಕೊಂಡಿರ್ತೀರಲ್ಲ, ಯಾವಾಗಲಾದ್ರು ಬೇಕಾಗ್ತೈತಿ ಪಲಾವ್ ಗಿಲಾವ್ ಗಿಲಾವ್ ಹಾಕೋಕಲ್ಲ.
ಹ್ಮ್ ಚೆನ್ನಾಗಿರ್ತೈತಿ.
ಈಗ ಹಸಿರು ತರಿಸಿಟ್ಕೊಂಡ್ರೆ ಏನು ನೆನ್ಸಿಡೋದು ಬೇಡ, ಏನು ಬೇಡ, ಡೈರೆಕ್ಟ್ ಯೂಸ್ ಮಾಡ್ಬೋದಲ್ಲ.
ಹ್ಮ್ ಇದನ್ನ ಡೈರೆಕ್ಟ್ ಕಾಳಂಗು ಸಾಂಬಾರ್ ಮಾಡ್ಕೊಂಡು ಇಲ್ಲ ಪಲ್ಯ ಮಾಡ್ಬೋದು.
ಭಾಳ ಚೆನ್ನಾಗಿರ್ತದೆ ಕಣೆ, ಪೂರಿಗೂ ಚೆನ್ನಾಗ್ತೈತೆ.
ಚಪಾತಿಗೆ ರೊಟ್ಟಿಗೆಲ್ಲ ಭಾಳ ಚೆನ್ನಾಗ್ತೈತಿ.
ಎಲ್ಲ ತರಕಾರಿ ಹಾಕ್ತೀವಲ್ಲ, ಸಾಗು ಗೀಗು ಮಾಡ್ಬೇಕಾರೆ ಅದಕ್ಕೆ ಹಾಕಿದ್ರೆ ಚೆನ್ನಾಗಿ.
ಹ್ಮ್ ನಾನ್ ವೆಜ್ ಇದು ಬೋಟಿ ಫ್ರೈ ಅದೆಲ್ಲ ಮಾಡ್ತೀವಿ ಗೊತ್ತಕ್ಕ, ಅವಾಗೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತೈತಿ ಟೇಸ್ಟ್.
ಹಾ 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 ಬೋಟಿಗೆಲ್ಲ ಬೋಟಿ ಗೊಜ್ಜಿಗೆ ಹಾಕ್ತಾರಲ್ಲ, ನಾನು ನೋಡ್ತಿರ್ತೀನಿ ಕೆಲವೆಲ್ಲ ವಿಡಿಯೋಸ್ ಎಲ್ಲ ಹಾಕಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಇದು ಮೀನ್ ಸಾರಿಗೆಲ್ಲ ಹಾಕ್ತಾರೆ ನೋಡ್ಕೋಗ, ಮೀನ್ ಸಾರಿಗೆ.
ಹಾ ಅಕ್ಕ, ಒಳ್ಳೆ ಸಾಂಬಾರು ಇವತ್ತು ನಾವು ಅದನ್ನ ಟ್ರೈ ಮಾಡೋಣ ತಡಿ ಇವತ್ತು.
ಹ್ಮ್ ಒಣ ಮೀನ್ ಸಾರು ಮಾಡಿ, ಒಣ ಮೀನ್ ಸಾರಿಗೆ ಇದನ್ನ ಹಾಕ್ಬಿಟ್ಟು ಮಾಡೋಣ, ಚೆನ್ನಾಗುತ್ತೆ ನೋಡೋಣ.
ಹ್ಮ್ ಒಣಗಿ ಸಾಂಬಾರ್ ಹಾಕಿ. ಹ್ಮ್ ಅಕ್ಕ, ಅದು ನಮ್ಮ ಮನೇಲಿ ತಿನ್ನಲ್ಲಲ್ಲೇ.
ಯಾರು ತಿನ್ನಲ್ಲ, ಅದೇ ಒಂದು ಬೇಜಾರು. ಇನ್ನೇ ನಾನು ನೀನು ಅಪ್ಪಾಜಿ ತಿನ್ಬೇಕಷ್ಟೇ.
ಹ್ಮ್
ಅವ್ರಿಗೆ ಹೇಳ್ತಿರ ಬಿಡು, ಚಿಕನ್ ಮಾಡೋಣ.
ಚಿಕನ್ ಮಾಡಿ ಅವ್ರಿಗೆ ಸ್ವಲ್ಪ ಚಿಕನ್ ಗಿಕನ್ ಏನಾದ್ರು ಮಾಡ್ಬಿಡೋಣ, ನಮಗೆ ಮುದ್ದೆ ಹಾಕೊಂಡು ಸಾಂಬಾರ್ ಮಾಡ್ಕೊಂಡ್ಬಿಡೋಣ.
ಹಾ ನಾವು ಹ್ಮ್ ಮುದ್ದೆ ಮಾಡ್ಕೊಂಡು ಮೇ ಬಿ ಬ್ಯಾಟಿಂಗ್ ಮಾಡೋಣ. ಆಫ್ಟರ್ ಲಾಂಗ್ ಟೈಮ್ ಅಲ್ಲ ನಾವು ತಿಂತಿರೋದು ಒಣ ಮೀನು.
ಹ್ಮ್ ಹ್ಮ್ ಊರಿಗೆ ಹೋದ್ರೆ ಅಷ್ಟೇ ತಿನ್ಬೇಕು ತಿನ್ಬೇಕು ಅಮ್ಮನಿಗೆ ಹೇಳಿ
ಹೌದು ಹೌದು.
ನಾವ್ ಬರ್ತಿದ್ದೆ ಮಾಡಿದ್ರೆ ಅಂತ ಹೇಳ್ಬೇಕು ಅವರಿಗೆ.
ಅವ್ರು ನಾವು ಬರ್ತಿದೀವಿ ಅಂದ ತಕ್ಷಣ ಸಾಕು, ನಿಮ್ಗೆ ಸ್ಟಾರ್ಟ್ ಮಾಡ್ಕೊಂಡೇ ಬಿಡ್ತಾರೆ. ಅದ್ರಾಗೂ ಮೀನೇ ಅಪರೂಪನ ನಮ್ಗೆ, ನಾವು ಇಲ್ಲಿ ತಿನ್ನೋದು ಕಮ್ಮಿ ಅಂತೇಳಿ ಅದೇ ಮಾಡ್ತಾರೆ.
ಹೌದು.
ಫ್ರೆಂಡ್ಸ್, ಏನ್ ಗೊತ್ತಾ, ನಿಮ್ಗೆ ಯಾರಿಗಾದ್ರೂ ಒಣ ಮೀನ್ ಅಂದ್ರೆ ಈ ತರ ಕಾಂಬಿನೇಷನ್ ಯಾರಿಗೆ ಇಷ್ಟ ಹೇಳಿ?
ಹ್ಮ್
ನಾವಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಿರ್ತೀವಿ.
ಹ್ಮ್
ಯೂಶಲಿ ನಂದು ಕಾವ್ಯದ್ದು ಸೇಮ್ ಟೇಸ್ಟ್ ಆಯ್ತಾ, ನಾನ್ ವೆಜ್ ಅಲ್ಲಾಗ್ಲಿ ವೆಜ್ ಅಲ್ಲಾಗ್ಲಿ ಸ್ವಲ್ಪ ಸೇಮ್ ಟೇಸ್ಟ್, ನಾವಿಬ್ರು ಒಂದೇ ತರ ಇಷ್ಟಪಡ್ತೀವಿ. ಅದ್ರಾಗೂ ಸ್ವಲ್ಪ ಈ ತರ ತೊಗರಿಕಾಳೆಲ್ಲ ಹಾಕ್ಬಿಟ್ಟು ಒಣ ಮೀನ್ ಸಾರು ಮಾಡ್ತಾರೆ. ನಮ್ ಕಡೆ ಎಲ್ಲ ಬದನೆಕಾಯಿ ಕಾಳುಗಳೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ಸಕ್ಕತ್ತಾಗಿರುತ್ತೆ ಮಾತ್ರ. ಮುದ್ದೆ ಜೊತೆಗೆ ರೈಸ್ ಜೊತೆಗೆ ಆಗಿರ್ಬೋದು, ಆಮೇಲೆ ನೀವು ಅಕ್ಕಿ ರೊಟ್ಟಿ ಜೊತೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಇವತ್ತು ನಾವು ಕಾವ್ಯ ಮುದ್ದೆ ಜೊತೆಗಲ್ವಾ
ಹ್ಞೂ ಮುದ್ದೆ ಜೊತೆ ಮಾಡ್ಕೊಂತಿದೀವಿ.
ಮುದ್ದೆ ಜೊತೆಗೆ ಒಣಮೀನ್ ಸಾಂಬಾರು ಮಸ್ತ್ ಇರುತ್ತೆ ಕಾಂಬಿನೇಷನ್.
ಹ್ಮ್.
ಎಕ್ಸೈಟೆಡ್ ಆಗಿದ್ದೀನಿ ಫುಲ್ ನಾನು, ಯಾಕಂದ್ರೆ ತಿಂದೇ ಇಲ್ಲ ಸುಮಾರು ದಿನ ಆಗಿತ್ತು.
ಅದೇ ಇವತ್ತು ನಮ್ಮ ಮನೇಲಿ ಏನಂದ್ರೆ ಅಡ್ಗೆ ಇಬ್ರು ಸೇರ್ಕೊಂಡಿದ್ದಾರೆ, ಈಗ ಏನ್ ಮಾಡ್ತಾರೆ ಏನೋ.
ಅನ್ಕೊಂಡಿರ್ತಾರೆ ಪಕ್ಕ.
ಇನ್ನು ಅಡ್ಗೆ ಮಾಡಿ ಇನ್ನೂ ಕರ್ಲಿಲ್ಲ ನಮ್ಮನ್ನ.
ಇವರು ಮಾತಾಡಿದ್ರೆಲ್ಲ ಮುಚ್ಚಿರ್ತಾರೆ, ಅಡ್ಗೆ ಮಾಡಿರಲ್ಲ ಅಂತ ಅನ್ಕೊಂಡಿರ್ತಾರೆ. ಬಟ್ ಸೀರಿಯಸ್ಲಿ ಫ್ರೆಂಡ್ಸ್, ಹಂಗ್ ಮಾತಾಡ್ತೀವಿ ನಾವ್ ಇಬ್ರು. ಅವ್ರು ಹೇಳೋದು ನಿಜ, ನಾವ್ ಅಷ್ಟು ಅಂದ್ರೆ ಅಷ್ಟು ಮಾತಾಡ್ತೀವಿ.
ಹ್ಮ್.
ಇಬ್ರು ಸೇರ್ಕೊಂಡ್ಬಿಟ್ರೆ ಎಲ್ಲೆಲ್ಲಿಗೋ ಬರುತ್ತೆ ನಮ್ಮ ಟಾಪಿಕ್. ಒಂದಕ್ಕೊಂದು ಲಿಂಕ್ ಎಲ್ಲ ಸುಮ್ನೆ ಮಾತಾಡ್ತಿರ್ತೀವಿ ಅಂದ್ರೆ ಆ ಬೇಗ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಒಟ್ಟಲ್ಲಿ ದಿನ ಮಾತ್ರ ಗೊತ್ತಿದ್ದೆ ಕಳೀತೀವಿ.
ನೆಕ್ಸ್ಟ್
ಅದು ನಮ್ ಟೇಸ್ಟಿಗೆ ನಮ್ಮ ಮನೇಲಿ ಯಾರು ಇಲ್ಲ ಬಿಡೆ.
ಹೌದು, ಈ ತರ ಒಣ್ಮೀನೆಲ್ಲ ಸೀರಿಯಸ್ಲಿ ಆ ಯಾರು ಇಷ್ಟಪಡಲ್ಲ. ನನ್ನ ಹಸ್ಬೆಂಡ್ ಆಗ್ಲಿ, ಕಾವೇರಿ ಹಸ್ಬೆಂಡ್ ಆಗ್ಲಿ, ನಮ್ಮ ಐದ್ನವ್ರು ಯಾರು ಇಷ್ಟಪಡಲ್ಲ ಸೀರಿಯಸ್ಲಿ.
ಹ್ಮ್.
ಆ ಅಪ್ಪಾಜಿ ಇಷ್ಟಪಡ್ತಾರೆ ಆಕ್ಚುಲಿ.
ಹಾ, ನಮ್ ಪಾರ್ಟ್ನರ್ ಅಂದ್ರೆ ನಮ್ಮ ಅಪ್ಪಾಜಿ ಒಬ್ರೆ
ಆ ಅಪ್ಪಾಜಿ ಅವರು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ.
ತುಂಬಾ ಇಷ್ಟಪಡ್ತಾರೆ.
ನಾವ್ ನಾವ್ ಹೆಂಗೆ ಇಷ್ಟಪಡ್ತೀವಲ್ವಾ ಈ ತರ ಎಲ್ಲ ಟೇಸ್ಟ್ ಅವರ ಅವರು ಹಾಗೇನೆ ಇಷ್ಟಪಡ್ತಾರೆ.
ಹ್ಮ್.
ಹಿಂಗೆಲ್ಲ ಮಾಡಿದ್ರೆ ತುಂಬಾ ಖುಷಿಯಿಂದ ಊಟ ಮಾಡ್ತಾರೆ. ನಮಗೂ ಇಷ್ಟ. ಡೈಲಿ ಯಾವಾಗ್ಲೂ ಮಾಡ್ಕೊಳಕ್ ಆಗಲ್ಲ, ಯಾಕಂದ್ರೆ ಯಾವಾಗ್ಲಾದ್ರು ಫ್ರೀ ಇದ್ದಾಗ ಮಾಡ್ಕೊಳ್ಳೋದು. ಅವಳಿಗೆ ಅವಳಿಗೂ ಫ್ರೀ ಇರ್ಬೇಕಲ್ವಾ, ಸೊ ಅವಳು ಫ್ರೀ ಇದ್ದಾಗ ಅವಾಗ ಅವಾಗ ಮಾಡ್ಕೊಂತಿರ್ತೀವಿ. ಬಟ್ ಸುಮಾರು ಟೈಮ್ ಮೀಟ್ ಆಗ್ತೀವಿ ನಾವು, ಫ್ರೀ ಇದ್ರು ಇಲ್ಲದೆ ಇದ್ರು ಮೀಟ್ ಆಗ್ತಾನೆ ಇರ್ತೀವಿ,
ಬಟ್ ಆದ್ರೆ ಈ ತರ ಬ್ಯಾಟಿಂಗ್ ಎಲ್ಲ ಮಾಡ್ಬೇಕಂದ್ರೆ ಸ್ವಲ್ಪ ಪ್ಲಾನ್ ಮಾಡಿ ಮಾಡ್ತೀವಿ.
ಪ್ಲಾನ್ ಮಾಡ್ತೀವಿ. ಹಾ, ಈ ತರ ಎಲ್ಲ ಪ್ಲಾನ್ ಆಗಿ ಹಿಂಗ್ ಮಾಡ್ಬೇಕು ಅಂತ ಎಲ್ಲ ನಾವು ಮುಂಚೆನೂ ಪ್ಲಾನ್ ಮಾಡ್ಕೊಂಡು ಮಾಡ್ತೀವಿ. ಆಮೇಲೆ ಇಲ್ಲಿ ಬಂದ್ರೂ ಅಷ್ಟೇ ನಂಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಹಂಗೆ ಟೈಮ್ ಹೋಗ್ಬಿಡುತ್ತೆ ಬೇಗ.
ಹ್ಮ್. ಇನ್ನೇ ನಾಳೆನೂ ಕಾರ್ತಿಕೋತ್ಸವ ಐತಿ ನಮ್ಮ ಮನೆ ದೇವ್ರದ್ದು.
ಹೌದು, ಹ್ಮ್.
ಹ್ಮ್. ಅಲ್ಲೋದ್ರೆ ಅಂತೂ ಇನ್ನೂ ಚೆನ್ನಾಗಿರ್ತೈತೆ.
ಅದು ವಿಡಿಯೋ ಮಾಡ್ತೀನಿ ನಾಳೆ ನಮ್ಮ ಮನೆ ದೇವ್ರಿಗೆ ಕಾರ್ತಿಕ ಅಂದ್ರೆ ಕಡೆ ಕಾರ್ತಿಕ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ. ನಾಳೆ ಅಲ್ಲೇ ಪ್ರಸಾದ ಎಲ್ಲ ಇರುತ್ತಾ, ಅಲ್ಲೇ ಊಟ ಮಾಡ್ಕೊಂಡು ಬಂದ್ಬಿಡೋದು. ನೈಟ್ ಹೋಗ್ತೀವಿ, ಒಂದು ನೈಟ್ ಅಂದ್ರೆ ಒಂದು ಈವ್ನಿಂಗ್ ಹಂಗೆ ಹೋಗ್ತೀವಿ, ದೀಪ ಎಲ್ಲ ಹಚ್ಬೇಕಲ್ಲ, ಸೊ ಆರು ಗಂಟೆಗೆ ಹೋಗ್ತೀವಿ. ಬರೋಷ್ಟೊತ್ತಿಗೆ ಒಂದು ಎಂಟು ಒಂಬತ್ತು ಗಂಟೆ ಆಗ್ಬಿಡುತ್ತಲ್ಲ ಊಟ ಎಲ್ಲ ಮುಗಿಸ್ಕೊಂಡು.
ಹ್ಮ್, ಇನ್ನ ಲೇಟು ಆಗುದು ಆಗುದೇ ಅಕ್ಕ.
ಯಾಕಂದ್ರೆ ತುಂಬಾ ಜನ ಅಂದ್ರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ಅಲ್ಲಿ, ರಶ್ ಹೆವಿ ಇರುತ್ತೆ.
ಹ್ಮ್. ಪ್ರತಿ ವರ್ಷ ಅಲ್ಲ ಅಕ್ಕ, ಮಧ್ಯಾಹ್ನಕ್ಕೆ ಪ್ರಸಾದ ಎಲ್ಲ ಮುಗಿಸ್ಬಿಡೋರಂತಕ್ಕ. ಈ ಸಲ ಲೇಟಾಗಿ ಸಂಜೆ ಐದು ಗಂಟೆ ಮೇಲೆಲ್ಲ ಮಾಡೋಣ ಅಂತ.
ಹೌದೌದು, ಸಂಜೆ ಮಾಡ್ತಿದ್ದಾರೆ. ಅದೇ ಅಂದ್ರು ನಮ್ಗೆ ಅವರು ಸ್ವಾಮಿ ಹೇಳಿದ್ರು, ಅವರು ಆರು ಗಂಟೆ ಮೇಲೆ ಬರಕ್ ಹೇಳಿದ್ರು.
ಹ್ಮ್.
ಕಿರಣ್ ಪೂಜಾರ್ ಅವ್ರ ಸ್ವಾಮಿ ಆರು ಗಂಟೆಗೆ ಬರ್ರಿ ಅಂತ ಅಂದ್ರು. ಅಷ್ಟು ಮೇಲೆ ಸ್ಟಾರ್ಟ್ ಆಗೋದು.
ಹ್ಮ್. ನಮ್ ಭಾವ ಬರ್ತಾರೆ. ನಮ್ ಭಾವ ಆಮೇಲೆ ಬಂದ ಏನ್ ಮಾಡಿರ ಘಮ ಘಮ ಅನ್ಸ್ತಿದ್ರ ಮನೆಯೆಲ್ಲ ಅಂತ.
ಹ್ಮ್ ಬಟ್ ಏನ್ ಗೊತ್ತಾ ಫ್ರೆಂಡ್ಸ್, ಸೀರಿಯಸ್ಲಿ ಟೇಸ್ಟ್ ಹೆಂಗಾಗಿದೆ ಏನ್ ಕತೆ ಅಂತ ಕರೆಕ್ಟ್ ಜೆನ್ಯೂನ್ ಆಗಿ ಹೇಳ್ತಾರೆ ಮಾತ್ರ ಅವರು.
ಬಟ್ ಇವತ್ತು ಹಾ, ಹೌದು, ನಮ್ ಭಾವ ನಮ್ ಭಾವ ಕರೆಕ್ಟ್ ಹೇಳ್ತಾರೆ.
ಚೆನ್ನಾಗಿದೆ ಚೆನ್ನಾಗಿದೆ.
ನಮ್ ಇನ್ನೊಬ್ರು ಭಾವನೆ ಹೇಳ್ತಾರೆ, ಬಟ್ ಅಂದ್ರೆ ಅಷ್ಟು ಓ ಇಲ್ಲ, ಖಾರ ಮಾತ್ರ ಇರ್ಬಾರ್ದು ನಮ್ ಭಾವಂಗೆ.
ಅವ್ರಿಗೆ ಅಷ್ಟು ಖಾರ ತಿನ್ನಲ್ಲ, ಸ್ಪೈಸಿ ತಿನ್ನಲ್ಲ.
ನಮ್ ಭಾವ ಖಾರ ಇರ್ಬಾರ್ದು,
ಇವ್ರೇನಂದ್ರೆ ಫುಡ್ನ ತುಂಬಾ ಇಷ್ಟಪಟ್ಟು ತಿಂತಾರೆ.
ಇಷ್ಟಪಟ್ಟು ತಿಂತಾರೆ.
ಇಷ್ಟಪಟ್ಟು ತಿಂತಾರೆ ಏನಾದ್ರು.
ಇನ್ನು ನಮ್ಮನೇಲಿ ಅಂತೂ ಕೇಳಕ್ಕೆ ಹೋಗ್ಬೇಡಿ.
ಅವ್ರ ಅಣ್ಣ ಬಂದ್ರೆ ಸೀರಿಯಸ್ಲಿ ಊಟನೇ ಪಾಪ ಮೀನ್ ಸಾರು ಅಂದ್ರೆ ಊಟನೇ ಮಾಡಲ್ಲ ಅವರು.
ಯಾವ್ದನ್ನ ಅಷ್ಟು ಇಷ್ಟಪಟ್ಟು ತಿನ್ನೋದೇ ಇಲ್ಲ ಅವರು.
ನಾವು ಅದು ಫ್ರೈ ಮಾಡಿದ್ರೆ ಏನೋ ಒಂದ್ ಪೀಸ್ ಎರಡು ಪೀಸ್ ಅಷ್ಟೇ. ಅದ್ ಬಿಟ್ರೆ ಮತ್ತೆ ಅವತ್ತು ದಿವಸ ನಾವು ಚಿತ್ರಾನ್ನ ಗೊಜ್ಜು ಇಲ್ಲ ಚಿಕನ್ ಏನಾದ್ರು ಮಾಡ್ಬೇಕಷ್ಟೇ, ಇಷ್ಟ ಕೊಡಲ್ಲ. ನೋಡಿ, ಇವಾಗ ಒಣಮೀನು ಸಾಂಬಾರು ಮಾಡೋದಕ್ಕೆ ನಮ್ಮ ತಂಗಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿಟ್ಟಿದ್ದಾಳೆ ಪ್ಲೇಟಲ್ಲಿ. ಈ ಕಡೆ ನೋಡಿ ಒಣಮೀನಿದೆ, ಬಾಯಲ್ಲೆಲ್ಲ ನೀರು ಬರ್ತಾ ಇದೆ ಫ್ರೆಂಡ್ಸ್, ನಿಜ ನೋಡ್ತಾ ಇದ್ರೆ. ತುಂಬ ದಿನ ಆಗಿದೆ ಆ್ಯಕ್ಚುಲಿ ತಿಂದೇನೆ. ಅದಕ್ಕೆ ನಮ್ಮ ತಂಗಿನ ಕೇಳೋಣ ಬನ್ನಿ ಏನೇನು ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದಾಳೆ ಅಂತೇಳಿ. ಹೇಳ್ಕವೆ, ಏನೇನು ಹಾಕಿದ್ಯಾ ಅದಕ್ಕೆ?
ಅಕ್ಕ, ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸಾಂಬಾರ್ ಪುಡಿ ಮತ್ತೆ ಖಾರದ ಪುಡಿ.
ಹ್ಞೂ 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 ಹಾಂ
ಆ ನಮ್ಮ ಮೂರ್ ಜನಕ್ಕೆ ಅಷ್ಟೆಲ್ಲ ಮಾಡ್ತಿರೋದು.
ಹಾಂ ಹೌದು. ಹ್ಞೂ ಹ್ಞೂ
ಎರಡು ಈರುಳ್ಳಿ ಹಾಕೊಂಡಿದ್ದೀನಿ, ಮತ್ತೆ ಕೊಬ್ಬರಿ, ಬೆಳ್ಳುಳ್ಳಿ, ಹ್ಮ್ ಹುಣಸೆಹಣ್ಣು ಇಷ್ಟು.
ಹ್ಞೂ ಹುಣಸೆಹಣ್ಣು. ಹ್ಞೂ ಹುಣಸೆಹಣ್ಣು ಮೈನ್ ಇಂಗ್ರೀಡಿಯೆಂಟ್ ಅಲ್ಲ?
ಹಾ, ಅದೇ ಮೇಯ್ನ್.
ಹ್ಞೂ
ಸೊ ಇಷ್ಟನ್ನ ಹಾಕ್ಬಿಟ್ಟು ಒಂದು ಟೊಮೊಟೊ ಹಾಕಿದ್ದೀನಿ. ಮತ್ತೆ ಹೆಂಗೆ ಹುಣಸೆಹಣ್ಣು ಹಾಕಿರ್ತೀವಲ್ಲ, ಹುಳಿ ಜಾಸ್ತಿ ಆದ್ರೆ ಮತ್ತೆ ಇದಾಗುತ್ತೆ ಅಂತ ಇಷ್ಟನ್ನ ಹಾಕಿದ್ದೀನಿ.
ಹಾಂ ಹೌದೌದು, ಜಾಸ್ತಿ ಆಗುತ್ತೆ. ಹ್ಞೂ
ಇಷ್ಟನ್ನ ರುಬ್ಕೊಂಡು, ಹಾ ಅಕ್ಕ, ಇದಷ್ಟು ಹಸಿನೇ ರುಬ್ಕೋಬೇಕು.
ಇದೆಲ್ಲ ನೀನು ಹಸಿ ಮಲ ಮಸಾಲೆನೇ ರುಬ್ಕೊಳೋದಲ್ವಾ?
ಹಸಿ ರುಬ್ಕೊಂಡು ನಾವು ನೆಕ್ಸ್ಟ್ ಇನ್ನು ಒಗ್ಗರಣೆ ಹಾಕೊಳ್ತೀವಲ್ಲ, ಅವಾಗ ಸ್ವಲ್ಪ ಹೊತ್ತು ಚಟ್ನಿ ಫ್ರೈ ಮಾಡ್ಕೊಂಡು ಆಮೇಲೆ ಇದು ಮಾಡ್ಕೊಂಡು ಹಾಕೊಳ್ಳೋದು.
ಹಾಂ, ಆಮೇಲೆ ಅದು ಕುದ್ದ ತಕ್ಷಣ ಮೀನನ್ನ ಪೀಸ್ ಮಾಡ್ಕೊಂಬಿಟ್ಟು ಬಿಟ್ಕೊಳ್ಳೋದಲ್ಲ.
ಹ್ಮ್ ಹ್ಮ್
ನೋಡಿ, ನಾವು ಒಂದ್ ಮೂರು ಜನಕ್ಕೆ ಒಂದೇ ಹೊತ್ತಿಗೆ ಆಗಷ್ಟು ಮಾಡ್ತಾ ಇರೋದು, ಸೊ ಅಷ್ಟೇ ಸಾಕಂತ ಹೇಳಿ. ನೀವು ಎಷ್ಟು ಕ್ವಾಂಟಿಟಿ ತಗೊಳ್ತಿದ್ದೀರ ಅನ್ನೋದ್ರ ಮೇಲೆ, ನೀವು ಎಷ್ಟು ಜನಕ್ಕೆ ಮಾಡ್ತಿದ್ದೀರ ಅನ್ನೋದ್ರ ಮೇಲೆ ಕ್ವಾಂಟಿಟೀಸ್ನ ತಗೊಳ್ಳಿ. ನಾವು ಮೂರು ಜನಕ್ಕೆ ಒಂದು ಹೊತ್ತಿಗೆ ಆಗಷ್ಟು ಮಾತ್ರ ಮಾಡ್ಕೋತಾ ಇರೋದು. ಕ್ವಿಕ್ಕಾಗಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಹಾಗೆ ನೋಡಿ, ಇದೊಂದು ಮಿಸ್ ಮಾಡಿದೀವಿ, ತೊಗರಿ ಕಾಳಲ್ವಾ ಕಾವ್ಯ?
ಇದು ಹಾ ಅಕ್ಕ, ಇದು ತೊಗರಿಕಾಳು.
ಹ್ಮ್
ಇದು ಈ ಒಣಮೀನ್ ಜೊತೆನೆ ಈ ತೊಗರಿಕಾಳು ಹಾಕಿ ಮಾಡ್ತಾ ಇದ್ರೆ ಎಷ್ಟು ಟೇಸ್ಟ್ ಇರುತ್ತೆ ಅಂದ್ರೆ ಸಖತ್ತಾಗಿರುತ್ತೆ.
ಸಖತ್ತಾಗಿರುತ್ತೆ ಅದು, ಬಾಯಲ್ಲಿ ಸಿಗ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್, ಚೆನ್ನಾಗಿರುತ್ತೆ.
ಇನ್ನು ಬದನೆಕಾಯಿನೂ ಹಾಕ್ತಾರಲ್ವಾ ಕಾವ್ಯ ಇದಕ್ಕೆ, ಸಖತ್ತಾಗಿರುತ್ತೆ.
ಹ್ಞೂ ಅಕ್ಕ, ಬದನೆಕಾಯಿ.
ನಾವೇನು ಬದನೆಕಾಯಿ ಯೂಸ್ ಮಾಡ್ತಿಲ್ಲ, ಬರೀ ತೊಗರಿ ಕಾಳು ಮತ್ತೆ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಬೇಕು.
ಹಾ
ಮತ್ತೆ ಫಿಶ್ನ ನೀಟಾಗಿ ಇವಾಗ ಬಿಸಿನೀರಲ್ಲಿ ನೆನೆ ಇಡಬೇಕಲ್ವಾ ಕಾವ್ಯ?
ಹಾ, ಬಿಸಿನೀರು.
ನೆನೆ ಇಟ್ಬಿಟ್ಟು ಅದು ಒಂದು ಲೇಯರ್ ತೆಗಿಬೇಕು. ತೆಗ್ದ್ಬಿಟ್ಟು ಅದು ಯಾಕಂದರೆ ತುಂಬ ಉಪ್ಪು ಹಾಕಿರ್ತಾರಲ್ವಾ, ಸೊ ಅದಕ್ಕೆ ಬಿಸಿನೀರಲ್ಲಿ ನೆನೆ ಇಡಬೇಕು. ಅದು ತಲೆ ಎಲ್ಲ ತಲೆ ಭಾಗ ಎಲ್ಲ ತೆಗಿಬೇಕು. ಆ್ಯಕ್ಚುಲಿ ತಲೆ ಯೂಸ್ ಮಾಡಲ್ಲ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ನೋಡಿ, ಇಷ್ಟು ಫೈನಾಗಿ ಪೇಸ್ಟ್ ಮಾಡ್ಕೊಬೇಕು.
ಒಂದು
ಇಲ್ಲಾಗಿದೆ ನೋಡಿ, ಇಷ್ಟು ಫೈನಾಗಿ ಪೇಸ್ಟ್ ಆದರೆ ಸಾಕು. ಈಗ ಮಸಾಲೆ ಎಲ್ಲ ರೆಡಿಯಾಗಿದೆ. ಈಗ ಫಿಶ್ನ ಕ್ಲೀನ್ ಮಾಡ್ತಿದ್ದಾಳೆ ನಮ್ಮ ತಂಗಿ. ಅದು ಕ್ಲೀನ್ ಆದ ತಕ್ಷಣ ಮಸಾಲೆನ ಬೇಯೋದಕ್ಕೆ ಇಟ್ಬಿಟ್ಟು, ಆಮೇಲೆ ಮಸಾಲೆ ಚೆನ್ನಾಗಿ ಕುದಿ ಬಂದ ತಕ್ಷಣ ಆ ಫಿಶ್ನ ಹಾಕೋದು. ನೋಡಿ, ಒಣ ಮೀನನ್ನೆಲ್ಲ ಬಿಸಿನೀರಲ್ಲಿ ನೆನೆ ಹಾಕ್ಬಿಟ್ಟು ಮೇಲ್ಗಡೆ ಒಂದು ಲೇಯರ್ನೆಲ್ಲ ಕ್ಲೀನ್ ಮಾಡಿದಾಳೆ. ಈ ಥರ ಮಾಡಿಬಿಟ್ಟು ಕವ ಇದನ್ನೇನು ಮಧ್ಯೆ ಒಂದು ಭಾಗ ಕಟ್ ಮಾಡ್ತೀಯಾ?
ಇಲ್ಲ ಅಕ್ಕ, ಹಂಗೆ.
ಸಿಂಗಲ್ ಫುಲ್ ಇರೋದೇ ಹಾಕ್ತೀಯಾ?
ಹಾ, ಹಂಗೆ.
ಹೆಂಗೆ ಇಡೀ ಪೀಸ್ನೇ ಅದರಲ್ಲಿ ಮಸಾಲದಲ್ಲಿ ಬೇಯ್ದ ತಕ್ಷಣ, ಅಂದರೆ ಮಸಾಲೆ ಇದು ಮಾಡ್ಕೊಂಡಿದ್ದೀವಲ್ವಾ, ಅದು ಒಗ್ಗರಣೆ ಹಾಕಿದ ತಕ್ಷಣ ಸ್ವಲ್ಪ ಅದು ಕುದಿ ಬರುತ್ತಲ್ವ, ಒಂದು ಕುದಿ ಬಂದ ತಕ್ಷಣ ಪೀಸ್ ಹಾಕೋದು ಅವಾಗ. ನೋಡಿ, ಈ ಥರ ಇದೆ. ಯಾರ್ಯಾರು ಒಣಮೀನ ಇಷ್ಟಪಡ್ತೀರಾ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯ್ತಾ. ಒಣಮೀನ್ ಲವರ್ಸ್ ಯಾರ್ಯಾರು ಇದ್ದೀರಾ ಅಂತ ಹೇಳಿ. ಆ್ಯಕ್ಚುಲಿ ಫಿಶ್ ಅಂದ್ರೇ ನಮ್ಗೆ ಇಷ್ಟ, ಅದರಲ್ಲೂ ಒಣಮೀನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಚೆನ್ನಾಗಿರುತ್ತೆ. ಬನ್ನಿ ಹಾಗಾದ್ರೆ ಈಗ ಸಾಂಬಾರನ್ನ ಮಾಡೋಕ್ಕೆ.
ನೆಕ್ಸ್ಟ್.
ನೆಕ್ಸ್ಟ್ ಇನ್ನು ಯಾವ ತರ ರೆಸಿಪಿ ಬೇಕು ಅಂತಂದು ಹೇಳ್ಬಿಟ್ಟು ಯಾರ್ಯಾರಿಗೆ ಇಷ್ಟ ಯಾವ ತರ ಇಷ್ಟ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಕಮೆಂಟ್ ಮಾಡಿ.
ಹಾಂ, ವೆಜ್ ಆಗಲಿ ನಾನ್ ವೆಜ್ ಆಗಲಿ ಯಾವ್ದಾರು ಆಗಲಿ, ನಿಮ್ಗೆ ಯಾವ್ದಾದ್ರು ರೆಸಿಪಿ ಬೇಕಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆ ರೆಸಿಪಿನ ನಿಮಗೆ ನಾವು ತಿಳಿಸ್ಕೊಡ್ತೀವಿ. ಇವತ್ತು ನಮ್ಮ ಮನೆ ಸ್ಪೆಷಲ್ ಒಣಮೀನು ಸಾರು, ಹಾಗೆ ಚಿಕನ್. ಚಿಕನ್ ನಮಗಲ್ಲ, ನಮ್ಮ ಹಸ್ಬೆಂಡ್ ಅವ್ರು ಯಾರು ತಿನ್ನಲ್ಲ, ಸೊ ಅವರಿಗೆ ಚಿಕನ್ನು, ನಮಗೆ ಒಣಮೀನು ಸಾಂಬಾರು. ಬನ್ನಿ ಹಾಗಾದರೆ ಪಟಾಪಟ್ ಅಂತ ಸಾಂಬಾರು ರೆಡಿ ಮಾಡೋಣ.
ಅಕ್ಕ ಚಮಚ ತಗೊಳ್ಳಿ.
ಮೂರು ಜನಕ್ಕಲ್ವಾ ಸಾಂಬಾರು ಮಾಡ್ತಾ ಇರೋದು, ಸೊ ನಾವು ಸಣ್ಣ ಒಂದು ಪಾತ್ರೆಯಲ್ಲಿ ಮಾಡ್ತಾ ಇರೋದು, ಅಂದರೆ ಕುಕ್ಕರಲ್ಲಿ ಮಾಡ್ತಾ ಇರೋದು. ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದಾಳೆ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಲಿ. ಎಣ್ಣೆಗೆ ಡೈರೆಕ್ಟ್ ಮಸಾಲೆ ಹಾಕೋದಾ? ಹಾಕು. ನೋಡಿ, ಇವಾಗ ಎಣ್ಣೆಲಿ ಮಸಾಲೆನೆಲ್ಲ ಹಾಕ್ಬಿಟ್ಟು ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಬಿಟ್ಕೋಬೇಕು ಅದು ಸೈಡಲ್ಲೆಲ್ಲ ಫುಲ್ಲು. ಅಲ್ಲಿವರೆಗೂ ಚೆನ್ನಾಗಿ ಕಾವೆ ಎಷ್ಟು ಒಂದು ಕುದಿ ಬರಬೇಕಲ್ಲ, ಫುಲ್ಲು ಒಂದು ಕುದಿ ಬರಬೇಕು.
ಹ್ಮ್.
ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ಇನ್ನೊಂದು ಸ್ವಲ್ಪ ಅದಕ್ಕೆ ನೀರು ಸೇರಿಸ್ಕೋತೀವಿ ಇವಾಗ. ನೋಡಿ, ಇವಾಗ ಸಾಂಬಾರಿಗೆ ಅದು ಏನಕ್ಕೆ ಮಸಾಲೆಗೆ ನೀರೆಲ್ಲ ಸೇರಿಸ್ಬಿಟ್ಟು ಒಂದು ಈ ಥರ ಕನ್ಸಿಸ್ಟೆನ್ಸಿ ಬರಲ್ಲಿವರೆಗೂ ನೀರನ್ನು ಸೇರಿಸ್ಕೊಂಡಿದ್ದೀವಿ. ನೋಡಿ, ತುಂಬ ತಿಕ್ಕು ಇರಬಾರ್ದು, ತುಂಬ ತಿನ್ನಾಗೂ ಇರಬಾರ್ದು, ಮೀಡಿಯಂ ಕನ್ಸಿಸ್ಟೆನ್ಸಿ ಇರಬೇಕು. ನೋಡಿ, ಇಷ್ಟಿದ್ರೆ ಸಾಕು. ಅಂದರೆ ಸಾಂಬಾರಿನ ಹದಕ್ಕೆ ಬಂದರೆ ಸಾಕು. ಇನ್ನೊಂದು ಕಡೆ ಸೈಡಲ್ಲಿ ಏನು ಮಾಡ್ಬೇಕಂದ್ರೆ, ನಾವು ತೊಗರಿ ಕಾಳು ಹೇಳಿದ್ವಲ್ವ, ಅದನ್ನು ಒಗ್ಗರಣೆಗೆ ಹಾಕ್ಕೊಬೇಕು. ಒಂದು ಕಡೆ ಒಗ್ಗರಣೆ ಅಂದರೆ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಬೇಕು. ಈ ಕಡೆ ಬಾಣಲಿಲಿ ಎಣ್ಣೆ ಹಾಕ್ಬಿಟ್ಟು ನೋಡಿ ತೊಗರಿ ಕಾಳನ್ನ ಫ್ರೈ ಮಾಡ್ಕೊಬೇಕು. ಅಷ್ಟು ಹಾಕ್ಲಾ?
ಹ್ಮ್. ಕುಡಿಯೋಕೆ ಹೋಗ್ತೀನಿ.
ಎಷ್ಟು ನಿಮಿಷ ಫ್ರೈ ಮಾಡ್ಕೊಬೇಕಾವೆ ಇದನ್ನು?
ಒಂದು ಮೂರ್ ನಿಮಿಷ ಆದ್ರೂ ಸಾಕು.
ಮೂರ್ನಾಲ್ಕು ನಿಮಿಷ ಸಾಕಲ್ಲ?
ಹ್ಮ್.
ಅಂದರೆ ಹಸಿ ತೊಗರಿ ಕಾಳಲ್ವ ಇದು, ಬೇಗ ಫ್ರೈ ಆಗಿಬಿಡುತ್ತೆ. ನೋಡಿ, ಇಷ್ಟು ಫ್ರೈ ಆಗಿದ್ರೆ ಸಾಕು. ಈಗ ಫ್ಲೇಮ್ನ ಆಫ್ ಮಾಡ್ಕೊಂಬಿಟ್ಟು ಆ ಸಾಂಬಾರಿಗೆ ಸೇರಿಸ್ಕೊಂಬಿಟ್ಕೊ.
ಹ್ಮ್.
ಹ್ಞೂ, ಅಷ್ಟು ಹಾಕೋದಾ?
ಹಾಂ, ಹಾಕ್ಬಿಡು. ಹಾಕೊಂಡು ಇಟ್ಕೊ.
ಸ್ವಲ್ಪ ಸಾಂಬಾರು ಹಾಕ್ಬಿಡು ಇದಕ್ಕೇನೆ. ನೋಡಿ, ಇವಾಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಅದಕ್ಕೆ ಇವಾಗ ಮೀನನ್ನ ಸೇರಿಸ್ಕೋಬೇಕು. ಮೀನಿನ ಬೇಯ ತುಂಬ ತಡ ಆಗಲ್ಲ, ಬೇಗ ಬೆಂದ್ಬಿಡುತ್ತಲ್ಲ ಕವೆ.
ಹ್ಮ್.
ಹಾಕಿ ಒಂದು ಫೈವ್ ಮಿನಿಟ್ಸ್ ಒಳಗಡೆ ಬೆಂದ್ಬಿಡುತ್ತೆ.
ಹಾಕಿ ಇದನ್ನು ಒಂದು ಐದು ನಿಮಿಷ ಬಿಡಬೇಕು ಈಗಷ್ಟೇ. ನೋಡಿ, ಇವಾಗ ಮೀನು ಹಾಕಿದ್ಮೇಲೆ ಸಾಂಬಾರು ಚೆನ್ನಾಗಿ ಕುದಿ ಬರ್ತಾ ಇದೆ. ಕವೆ, ಇದು ಸಾಂಬಾರು ಎಷ್ಟು ಕುದ್ರೆ ಸಾಕಲ್ಲ?
ಹಾ ಅಕ್ಕ, ಇಷ್ಟ.
ಈಗ ಮೀನೆಲ್ಲ ಬೆಂದಿರುತ್ತಾ?
ಹಾ, ಬೆಂದಿರತ್ತೆ.
ಇವಾಗ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋದು. ಫೈನಲಿ ಒಣಮೀನು ಸಾಂಬಾರು ರೆಡಿ ಆಯಿತು ನೋಡಿ. ಇವಾಗ ಫ್ಲೇಮ್ನ ಆಫ್ ಮಾಡಿದ್ಲಳು. ಅದು ಫುಲ್ ಬಿಸಿಗೇನೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಅದು ಬಿಸಿಗೇನೆ ಬಿಟ್ಬಿಟ್ರೆ ಮುಗೀತು, ಮೀನು ಚೆನ್ನಾಗಿ ಅದಕ್ಕೇನೆ ಬೆಂದ್ಬಿಡುತ್ತೆ. ಫೈನಲಿ ಒಣಮೀನು ಸಾಂಬಾರು ರೆಡಿ ಆಯಿತು ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ ಆಯಿತಾ, ನಿಮ್ಮ ಮನೇಲಿ ಟೇಸ್ಟ್ ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನೆಕ್ಸ್ಟ್ ಆ ಕಡೆ ಚಿಕನ್ ಕೂಡ ರೆಡಿ ಆಗ್ತಾ ಇದೆ, ಆದಮೇಲೆ ತೋರಿಸ್ತೀನಿ ನಾನು.
ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ನಮ್ಮ ಕಂಟೆಂಟ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ನಾನು ಇನ್ನಷ್ಟು ಡೈಲಿ ವ್ಲಾಗ್ಸನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಒಳ್ಳೊಳ್ಳೆ ಕಂಟೆಂಟ್ಗಳ ಜೊತೆಗೆ, ಆಯಿತಾ? ಅಲ್ಲಿವರೆಗೂ ನಾನು ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.